ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ ಶಾಲಾ ಅಭಿವೃದ್ಧಿ ಸಮಿತಿಯನ್ನು ರಚಿಸಲಾಯಿತು. ಮೊದಲು 9 ಜನ ಮಹಿಳೆಯರು ಹಾಗೂ 9 ಜನ ಪುರುಷರು ಸೇರಿದಂತೆ ಒಟ್ಟು 18 ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ತದನಂತರ ಪುಟಾಣಿ ಮಗುವಿನಿಂದ ಚೀಟಿ ಎತ್ತಿಸುವ ಪ್ರಕ್ರಿಯೆಯಲ್ಲಿ ಬಸನಗೌಡ ಪಾಟೀಲ್ ಅವರು ನೂತನ SDMC ಅಧ್ಯಕ್ಷರಾಗಿ ಹಾಗೂ ರತ್ನವ್ವ ಬಳ್ಳಾರಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ನಿಕಟ ಪೂರ್ವ ಬಿಆರ್ಪಿ ಬಸವರಾಜ್ ಯರಗುಪ್ಪಿ, ಸಿಆರ್ಪಿಗಳಾದ ಚಂದ್ರಶೇಖರ್ ವಡಕಣ್ಣವರ್, ಸತೀಶ್ ಪಶುಪತಿಹಾಳ್, ಶಿಕ್ಷಕರಾದ ವಿಎ ಚಿಂಚ್ಲಿ, ಶಂಕರ್ ರಾಠೋಡ್, ನಿವೃತ್ತ ಶಿಕ್ಷಕ ಮಲ್ಲಿಕಾರ್ಜುನ್ ಬಾದಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಲಿಂಗಯ್ಯ ಹೊಂಬಾಳಿಮಠ, ಮಂಜುನಾಥ್ ಸವಣೂರ್, ಮಹೇಶ್ ಬಡ್ನಿ, ನಾಗಪ್ಪ ಓಲೇಕಾರ್, ಡಾಕ್ಟರ್ ಸುಭಾಷ್ ಚಂದ್ರ ಬಡ್ನಿ, ಡಾಕ್ಟರ್ ಕಾಳಪ್ಪ ಕೊರಡೂರು, ಹನುಮಪ್ಪ ಆಡಿನ್, ನರ್ಸವ್ವ ಜಕ್ಲಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಮತ್ತು ಈ ಶಾಲೆಯ ಪ್ರಧಾನ ಗುರುಗಳು ಮತ್ತು ಸಿಬ್ಬಂದಿ ವರ್ಗದವರಿಗೂ ನಮಿಸುತ್ತಾ, ಮೊಟ್ಟ ಮೊದಲನೇ ಬಾರಿಗೆ SDMC ಅಂದರೆ School Development and Management Committee, ಅಂದರೆ ಶಾಲಾ ಉಸ್ತುವಾರಿ ಮತ್ತು ಅಭಿವೃದ್ಧಿ ಸಮಿತಿ. ಶಾಲೆಯನ್ನು ಉಸ್ತುವಾರಿ ಮಾಡಿಕೊಂಡು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಕಮಿಟಿ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಯಾಕೆ ಬೇಕು ಅಂತ ನಮ್ಮ ಪ್ರಶ್ನೆ ಬಂದಾಗ, ನಾವೇನಾರ ಅವಘಡಗಳು ಉಂಟಾದಾಗ, ಏನಾರ ಸಮಸ್ಯೆಗಳು ಉಂಟಾದಾಗ, ಏನಾರ ಕಳವಾದಾಗ, ಸಾರ್ವಜನಿಕವಾಗಿ ಆಸ್ತಿ ನಮ್ಮ ಶಾಲೆಗೆ, ನಮ್ಮ ಶಾಲೆಯಲ್ಲಿ ಕಲಿಯಾಕ ಕುಂತೈತಿ, ಅವರು SDMC ಕಮಿಟಿಯಲ್ಲಿ ಸದಸ್ಯರಾಗ್ಬೋದಾ ಅಂತಂದು ಒಂದನೇ ಪ್ರಶ್ನೆ. ಆಗ್ಬೋದು ಅಂತಂದು ನಾವು ಅಂದ್ಕೊಂಡಿರ್ತೇವೆ. ಆದ್ರೆ ಇಲ್ಲೇ ಕಾನೂನಾತ್ಮಕವಾಗಿ ಆ ಮಗುವನ್ನು ಆ ಮನೆಯಲ್ಲಿರುವಂಥವ್ರು ದತ್ತಕ್ಕೆ ತೆಗೆದುಕೊಂಡಿರ್ಬೇಕು. ಕಾನೂನಾತ್ಮಕವಾಗಿ ಅಂದ್ರೆ ದತ್ತಕ್ಕೆ ತೆಗೆದುಕೊಳ್ಳೋದಂದ್ರೆ ಅವ್ರ ಆಸ್ತಿ ಅವಂಗ ಮೀಸಲು. ದತ್ತಕ್ಕೆ ನಾವು ಹೋಗಿರ್ತೇವಲ್ಲ, ಆ ರೀತಿ ರಿಜಿಸ್ಟರ್ ಆಫೀಸ್ನಾಗ ಮೆನ್ಷನ್ ಮಾಡಿಕೊಂಡು ಅಂತಹ ಆ ಮಗುವನ್ನು ನಾವು ದತ್ತಕ್ಕೆ ತೆಗೆದುಕೊಂಡಾಗ ಆ ಮಗುವಿನ ಪಾಲಕ ಆಗಿ ಈ.